ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ. ಇಲ್ಲಿ ಭಾರ್ಗವಿಗೆ ಅರ್ಜುನ್ ಮೇಲೆ ಮನಸ್ಸಾಯ್ತಾ? ಇಲ್ಲಿ ಅರ್ಜುನ್ ಭಾರ್ಗವಿ ಜೊತೆ ನಿಂತು ತನ್ನ ತಂದೆ ಮತ್ತು ಅದಕ್ಕೆ ವಿರುದ್ಧನೇ ಸಮರ ಸಾರ್ಬಿಟ್ರ. ಹಾಗಿದ್ರೆ ಇದು ಎಲ್ಲದರ ನಡುವೆ ಭಾರ್ಗವಿ ಮತ್ತು ಅರ್ಜುನ್ ಬದುಕಲ್ಲಿ ನಡೆಯಬಾರದ ಘಟನೆ ನಡೀತದ. ಹಾಗಿದ್ರೆ ಏನಾಯಿತು ಅಂತದ್ದು ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ನಿಜವಾಗ್ಲೂ ಕೂಡ ಭಾರ್ಗವಿ ತಂದೆಯ ಪರಿಸ್ಥಿತಿ ಚಿಂತಾಜನಕವಾಗಿದೆ. ಅವ್ರಿಗೆ ಆಪ್ರೇಷನ್ ಆಗಲೇಬೇಕಾಗಿದೆ. ಆಪ್ರೇಷನ್ ಆಗಲಿಲ್ಲ ಅಂದರೆ ಖಂಡಿತವಾಗ್ಲೂ ಅವರು ಬದುಕೋದು ಕಷ್ಟ ಆಗಿದೆ. ತುಂಬಾ ಬ್ಲಡ್ ಲಾಸ್ ಆಗಿರೋದ್ರಿಂದಾಗಿ ಅವರ ಜೀವಕ್ಕೆ ಅಪಾಯ ಇದೆ ಅಂತ ಡಾಕ್ಟರ್ ಹೇಳಿದ್ದಾರೆ. 8-9 ಲಕ್ಷ ಖರ್ಚಾಗುತ್ತೆ ಅಂತ ಕೂಡ ತಿಳಿಸಿದ್ದಾರೆ. ಅದೇ ಕಾರಣಕ್ಕೆ ಭಾರ್ಗವಿ ಮತ್ತು ಅಮ್ಮ ಇಬ್ಬರು ಕೂಡ ಒದ್ದಾಡ್ತಿದ್ದಾರೆ. ದುಡ್ಡನ್ನು ಹೊಂದಿಸೋಕೆ ಸಾಕಷ್ಟು ರೀತಿಯಲ್ಲಿ ಪ್ರಯತ್ನ ಪಡ್ತಿದ್ದಾರೆ. ಯಾಕಂದರೆ ದುಡ್ಡನ್ನು ಡೆಪಾಸಿಟ್ ಮಾಡದ ಹೊರತು ಯಾವುದೇ ರೀತಿಯಲ್ಲೂ ಆಪ್ರೇಷನ್ ನಡೆಯುವುದಿಲ್ಲ ಅಂತ ಡಾಕ್ಟರ್ಸ್ ಹೇಳಿದ್ದಾರೆ. ಆದರೆ ಆಪ್ರೇಷನ್ ಆದಷ್ಟು ಬೇಗ ನಡಿಬೇಕು, ಇಲ್ಲಾಂದರೆ ಸಿಚುವೇಶನ್ ಕೂಡ ಖಂಡಿತ ತುಂಬಾ ಕ್ರಿಟಿಕಲ್ ಆಗುತ್ತೆ ಅಂತ ಕೂಡ ತಿಳಿಸಿದ್ದಾರೆ. ಅದೇ ಒಂದು ಕಾರಣಕ್ಕೋಸ್ಕರ ತುಂಬಾ ಕಷ್ಟಪಡ್ತಾರೆ. ಬಟ್ ಫೈನಲಿ ಹಣ ಡೆಪಾಸಿಟ್ ಆಗೇ ಬಿಡುತ್ತೆ. ಡಾಕ್ಟರ್ ಬಂದಿದೆ, ಏನು ಯೋಚನೆ ಮಾಡಬೇಡಿ, ಈಗ ಆಪ್ರೇಷನ್ ಶುರು ಮಾಡ್ತೀವಿ ಅಂತ ಹೇಳ್ತಿದ್ದಾರೆ. ದುಡ್ಡು ಹೇಗೆ ಎಂತು ಅಂತಿದ್ದಾಗೆ ಅರ್ಜುನ ಇದನ್ನೆಲ್ಲ ಕೂಡ ಹೊಂದಿಸಿ ಕಟ್ಟಿದ್ದಾರೆ ಅಂತ ಹೇಳ್ತಾರೆ. ಅರ್ಜುನನ ನಿಜವಾಗ್ಲೂ ನೋಡಿದ್ದೆ ಇಲ್ಲಿ ಅಮ್ಮ ಮತ್ತು ಭಾರ್ಗವಿ ಇಬ್ರು ಕೂಡ ಶಾಕ್ ಆಗ್ತಾರೆ. ಏನು ಅರ್ಜುನ್, ನೀವು ದುಡ್ಡು ಕಟ್ಟಿದ್ರಾ ಅಂತ ಕೇಳಿದಾಗ ಹೌದು ದುಡ್ಡು ಕಟ್ತೆ ಅಂತ ಹೇಳ್ತಿದ್ದಾರೆ. ಜೊತೆಗೆ ನಿಮ್ಗೆಲ್ಲಿಂದ ದುಡ್ಡು ಬಂತು ಅಂದಾಗ ದುಡ್ಡು ಎಲ್ಲಿಂದ ಬಂತು, ಹೇಗೆ ಬಂತು ಅನ್ನೋದೆಲ್ಲ ಬೇಡ, ದುಡ್ಡು ಇಂಪಾರ್ಟೆಂಟ್ ಅಲ್ಲ ಅಲ್ವಾ ಒಂದು ಜೀವಕ್ಕಿಂತ. ನಿಜವಾಗ್ಲೂ ಈಗ ಅಂಕಲ್ ಹುಷಾರಾಗಬೇಕು, ಅಂಕಲ್ಗೆ ಈಗ ಆಪ್ರೇಷನ್ ಆಗಬೇಕು, ಆಪ್ರೇಷನ್ ಆಗಬೇಕು ಅಂದರೆ ದುಡ್ಡಿನ ಅವಶ್ಯಕತೆ ತುಂಬ ಇದೆ. ಈಗ ದುಡ್ಡು ಡೆಪಾಸಿಟ್ ಆಗಿದೆ ಅಂದಮೇಲೆ ಖಂಡಿತವಾಗ್ಲೂ ಆಪ್ರೇಷನ್ ನಡೆಯುತ್ತೆ, ನೀವೇನು ಯೋಚನೆ ಮಾಡಬೇಡಿ, ನೀವು ಇದ್ರ ಬಗ್ಗೆ ಯೋಚನೆ ಮಾಡಬೇಡಿ ಅಂತ ಅರ್ಜುನ್ ಹೇಳ್ತಾರೆ. ಇತ್ತ ಕಡೆ ಭಾರ್ಗವಿ, ಅದು ನಿಮಗೆ ಅಷ್ಟೊಂದು ದುಡ್ಡು, ಅದು ನಿಮ್ಮದು, ನಿಮ್ಮ ಕಷ್ಟಕ್ಕಾಗಬೇಕಿತ್ತು, ಅದು ಅದು ಅಂತ ಭಾರ್ಗವಿ ಹೇಳಿದಾಗ, ನೋಡಿ ಮೇಡಮ್, ಇಂಥ ಒಂದು ಸಮಯದಲ್ಲಿ ಸ್ವಾಭಿಮಾನ ಅಂತ ಕೂತ್ರೆ ಒಂದು ಜೀವ ಹೋಗ್ಬಿಡುತ್ತೆ, ಸ್ವಾಭಿಮಾನಕ್ಕಂತ ಒಂದು ಜೀವ ಮುಖ್ಯ ಆಗತ್ತಲ್ವ ಅಂತ ಕೂಡ ಅರ್ಜುನ್ ಹೇಳ್ತಾರೆ. ನಂತರ ಆ ಕಡೆ ಆಪ್ರೇಷನ್ ನಡೀತದೆ. ಇತ್ತ ಕಡೆ ಅಮ್ಮ ಹೊರಗಡೆ ಹೋಗಿದ್ದಾರೆ, ಭಾರ್ಗವಿ ಒಬ್ಳೆ ಕುತ್ಕೊಂಡಿದ್ದಾಳೆ, ಅವಳ ಕೈ ಕಾಲೆಲ್ಲ ಅದ್ರು ಹೋಗ್ತದೆ. ಅದನ್ನು ನೋಡಿದ್ದೆ ಅರ್ಜುನ್ ಬಂದು ಅವಳ ಕೈಗಳನ್ನು ಹಿಡಿದು, ಹೆದರ್ಕೋಬೇಡಿ ಮೇಡಮ್, ನಾನಿದ್ದೀನಿ ನಿಮ್ಮ ಜೊತೆ, ಏನೂ ಆಗೋದಿಲ್ಲ, ಖಂಡಿತ ಅಂಕಲ್ ಹುಷಾರಾಗ್ತಾರೆ, ಆಪ್ರೇಷನ್ ಸಕ್ಸಸ್ ಆಗುತ್ತೆ, ಇನ್ನು ಒಂದು ಅರ್ಧ ಗಂಟೆ ಅಷ್ಟೇ ಆಪ್ರೇಷನ್ ಆಗಿಬಿಡುತ್ತೆ ಅಂತ ಕೂಡ ಹೇಳ್ತಿದ್ದಾರೆ. ಇತ್ತ ಕಡೆ ಭಾರ್ಗವಿ, ಅದು ಹಾಗಲ್ಲ ಪಾರ್ಥ, ನಿಜವಾಗ್ಲೂ ಅಪ್ಪನ ಈ ಪರಿಸ್ಥಿತಿಲಿ ನೋಡೋಕ್ಕಾಗ್ತಿಲ್ಲ, ನಿಜವಾಗ್ಲೂ ಡಾಕ್ಟರ್ ಕೂಡ ಬ್ಲಡ್ ಲಾಸ್ ಆಗಿದೆ, ಏನು ಬೇಕಿದ್ರೂ ಆಗ್ಬೋದು, ಸಿಚುವೇಶನ್ ಕ್ರಿಟಿಕಲ್ ಇದೆ ಅಂತ ಹೇಳ್ತಿದ್ದಾರೆ. ನಿಜವಾಗ್ಲೂ ಅಪ್ಪಂಗೆ ಏನಾದರೂ ಆಗಿಬಿಟ್ರೆ ಅದಕ್ಕೋಸ್ಕರ ತುಂಬ ಭಯ ಆಗ್ತದೆ ಅಂತ ಭಾರ್ಗವಿ ಹೇಳಿದಾಗ, ದಯವಿಟ್ಟು ಮೇಡಮ್ ಆ ರೀತಿ ಎಲ್ಲ ಮಾತಾಡಬೇಡಿ, ಖಂಡಿತ ಅಂಕಲ್ ಮೊದಲಾಗ ಹಾಗೆ ಆಗ್ತಾರೆ, ಖಂಡಿತ ಮೊದಲಾಗೆ ಮಾತನಾಡ್ತಾರೆ ಅಂತ ಹೇಳ್ತಾರೆ. ಹೌದು ಹೇಗಾಯಿತು ಇದೆಲ್ಲ ಅಂತ ಅರ್ಜುನ್ ಕೇಳಿದಾಗ, ಅದು ನಾವು ಮನೇಲಿ ನೋಡಿದ್ವಿ, ನಾನು ಟ್ಯಾಬ್ಲೆಟ್ ಕೊಡೋಕೆ ಅಂತ ಹೋಗಿದ್ದೆ, ಅಪ್ಪ ಕಾಣಿಸ್ಲಿಲ್ಲ, ಒಂದು ಸ್ಲಿಪ್ಪರ್ ಮಾತ್ರ ಇತ್ತು, ಇನ್ನೊಂದು ಸ್ಲಿಪ್ಪರ್ ಕಾಣಿಸ್ಲಿಲ್ಲ, ಹಾಗಾಗಿ ಗಾಬರಿಯಾಗಿ ಹುಡ್ಕೊಂಡು ಹೋದ್ವಿ, ದಾರಿ ಮಧ್ಯದಲ್ಲಿ ಯಾರು ನಿಮ್ಮ ತಂದೆ ಮೈನ್ ರೋಡಲ್ಲಿ ಹೋಗ್ತಾ ಇದ್ರು ಅಂತ ಹೇಳಿದರು. ಅದೇ ಕಾರಣಕ್ಕೆ ಹೋದರೆ ಮೈನ್ ರೋಡಲ್ಲಿ ಎಲ್ಲ ಜನಗಳು ಕೂಡ ಸುತ್ತಕೊಂಡಿದ್ರು, ಹೋಗಿ ನೋಡಿದ್ರೆ ಅಪ್ಪಂಗೆ ಆಕ್ಸಿಡೆಂಟ್ ಆಗಿತ್ತು ಅಂತ ಭಾರ್ಗವಿ ಹೇಳ್ತಾರೆ. ಈ ಒಂದು ಆಕ್ಸಿಡೆಂಟ್ ನಾರ್ಮಲ್ ಆಕ್ಸಿಡೆಂಟ್ ಅಂತ ನನ್ಗೆ ಅನ್ನಿಸ್ತಿಲ್ಲ, ಬೇಕು ಅಂತಲೇ ಯಾರು ಇಂಟೆನ್ಷನಲ್ಲಿ ಈ ರೀತಿ ಮಾಡಿದ್ದಾರೆ ಅಂತ ಅನ್ನಿಸ್ತದೆ.
ಅಂತ ಅರ್ಜುನ್ ಹೇಳಿದಾಗ ಇತ್ತ ಕಡೆ ಭಾರ್ಗವಿ, ನನಗೂ ಕೂಡ ಹಾಗೆ ಅನ್ನಿಸ್ತಿದೆ, ನಿನಗೂ ಹಾಗೆ ಅನ್ನಿಸ್ತಿದ್ಯಾ ಪಾರ್ಥ? ಖಂಡಿತವಾಗ್ಲೂ ಇದನ್ನು ಇವರೇ ಮಾಡಿರ್ಬೋದು ಅಂತ ಅನ್ನಿಸ್ತದೆ ಅಂತ ಭಾರ್ಗವಿ ಹೇಳಿದಾಗ ಯಾರು ಮಾಡಿರ್ಬೋದು ಅಂತ ಹೇಳಿ ಅರ್ಜುನ್ ಕೇಳ್ತಾರೆ. ಒಂದು ಜಿ.ಪಿ. ಪಾಟೀಲ್ ಇಲ್ಲ ಶಕ್ತಿ ಪ್ರಸಾದ್ ಅವ್ರ ಮನೇಲೆಲ್ಲ ಬರೀ ಕೆಟ್ಟ ಹುಡುಗರೇ ಕೂಡ ತುಂಬಿಕೊಂಡಿದ್ದಾರೆ, ಅವರೇ ಏನೋ ಮಾಡಿರಬೇಕು ಅಂತ ಅನ್ನಿಸ್ತದೆ ಅಂತದಾಗೆ ಇತ್ತ ಕಡೆ ಅರ್ಜುನ್ ಅಂತೂ ತುಂಬಾ ಸಿಟ್ಟಾಗ್ತಾರೆ. ಎಂಥ ಮನುಷ್ಯರು ಇರಬೇಕು, ಒಂದು ಕೇಸ್ಗೋಸ್ಕರ ಇಷ್ಟು ಮಟ್ಟಿಗೆ ಚೀಪಾಗಿ ಇಳಿತಾರೆ ಅಂದರೆ ಖಂಡಿತವಾಗ್ಲೂ ಏನು ಹೇಳಬೇಕು ಅಂತಾನೆ ಗೊತ್ತಾಗ್ತಿಲ್ಲ ಅಂತ ಅರ್ಜುನ್ ಹೇಳಿದಾಗ, ಒಂದು ಹೆಣ್ಮಕ್ಳಿಗೆ ನ್ಯಾಯ ಕೊಡಿಸ್ಬೇಕು ಅಂತ ನಿಲ್ಲೋದೇ ತಪ್ಪ, ಒಂದು ಹೆಣ್ಮಕ್ಳಿಗೆ ನ್ಯಾಯ ಕೊಡಿಸ್ಬೇಕು ಅಂತ ಹೋಗಿದ್ದಕ್ಕೆ ಅವರು ನನ್ನನ್ನು ಟಾರ್ಗೆಟ್ ಮಾಡಿದಿದ್ರೆ ಖಂಡಿತ ನಾನು ಯಾವುದಕ್ಕೂ ಕೂಡ ಹೆದರ್ತಾ ಇರಲಿಲ್ಲ, ನಾನು ಜಗ್ತಾನೂ ಇರಲಿಲ್ಲ, ಬಗ್ತಾನೂ ಇರಲಿಲ್ಲ. ಆದರೆ ನನ್ನ ಫ್ಯಾಮಿಲಿನ ಟಾರ್ಗೆಟ್ ಮಾಡ್ತಿದ್ದಾರೆ. ಈ ಕಡೆ ಅಮ್ಮ ಕಣ್ಣೀರು, ಈ ಕಡೆ ಅಪ್ಪನ ಪರಿಸ್ಥಿತಿ ಹೀಗೆ, ನಿಜವಾಗ್ಲೂ ಕೂಡ ಇದು ಯಾವುದನ್ನು ಕೂಡ ನನಗೆ ನೋಡೋಕ್ಕಾಗ್ತಿಲ್ಲ, ಸಹಿಸೋಕ್ಕಾಗ್ತಿಲ್ಲ ಅಂತ ಭಾರ್ಗವಿ ಹೇಳ್ತಿದ್ದಾಗೆ, ನೋಡಿ ಮೇಡಮ್, ನಿಮ್ಮನ್ನು ಈ ಒಂದು ಕೇಸಿಂದ ದೂರ ಇಡಬೇಕು ಅಂತ ಇಷ್ಟೆಲ್ಲ ಪ್ರಯತ್ನ ಪಟ್ಟಿದ್ದಾರೆ, ಹಾಗಂದ ಮಾತ್ರಕ್ಕೆ ನೀವು ಕೂಡ ಕೇಸಿಂದ ದೂರ ಉಳ್ಕೊಂಡ್ಬಿಟ್ರೆ ಖಂಡಿತವಾಗ್ಲೂ ಅವರು ಗೆದ್ದಾಗ ಆಗ್ಬಿಡುತ್ತೆ. ಹಾಗಾಗಿ ನೀವು ಯಾವುದೇ ಕಾರಣಕ್ಕೂ ಕೂಡ ಕೇಸಿಂದ ಹಿಂದೆ ಸರಿಬೇಡಿ, ಖಂಡಿತ ಎಲ್ಲ ಕೂಡ ಸರಿ ಹೋಗುತ್ತೆ. ನಾನು ನಿಮ್ಮ ಜೊತೆ ನಿಂತ್ಕೋತೀನಿ, ಜೊತೆಗೆ ಇದನ್ನು ಯಾರು ಮಾಡಿದ್ದು ಅನ್ನೋದನ್ನು ಕೂಡ ನಾನು ಪತ್ತೆ ಹಚ್ಚೇ ಹಚ್ತೀನಿ, ಯಾವುದೇ ಕಾರಣಕ್ಕೂ ಕೂಡ ನಾನು ಬಿಡುವುದಿಲ್ಲ ಅಂತ ಹೇಳ್ತಾರೆ, ಮಾತು ಕೊಡ್ತಾರೆ. ಈ ಕಡೆ ಭಾರ್ಗವಿಗೂ ಕೂಡ ಒಂದು ರೀತಿಯ ಧೈರ್ಯ ಸ್ಥೈರ್ಯ ಬಂದಂಗೆ ಆಗುತ್ತೆ. ನಂತರ ಇಲ್ಲಿ ಅರ್ಜುನ್ ಅನ್ಕೋತಿದ್ದಾರೆ, ನೋಡಿ ನಿಜವಾಗ್ಲೂ ಕೂಡ ನೋಡು ಟಗರುಪುಟ್ಟಿ, ಖಂಡಿತವಾಗ್ಲೂ ಈ ಒಂದು ಹೋರಾಟದಲ್ಲಿ ನಾನು ನಿಮ್ಮ ಜೊತೆಗೆ ಇರ್ತೀನಿ, ಈ ಒಂದು ಹೋರಾಟದಲ್ಲಿ ನೀವು ಗೆಲ್ಲೇಬೇಕು. ಜಸ್ಟ್ ಅಪ್ಪನಿಗೋಸ್ಕರ ಮಾತ್ರ ಅಲ್ಲ, ಈ ಒಂದು ಸಮಾಜಕ್ಕೆ ಒಳ್ಳೆ ಮೆಸೇಜ್ ಕೊಡಬೇಕಾಗಿದೆ, ಅನ್ಯಾಯ ಆಗಿರೋ ಅನ್ಯಾಯಕ್ಕೆ ಒಳಗಾಗಿರೋ ಸಂಧ್ಯಾಗೆ ನ್ಯಾಯ ಸಿಗಬೇಕಾಗಿದೆ, ಅದಕ್ಕೋಸ್ಕರ ನಾನು ನಿಮ್ಮ ಜೊತೆ ನಿಂತೆ ನಿಲ್ತೀನಿ ಅಂತ ಹೇಳಿ ಅರ್ಜುನ್ ತನ್ನಷ್ಟಕ್ಕೆ ತಾನೇ ಅಂದ್ಕೋತಾರೆ. ತದನಂತರ ಡಾಕ್ಟರ್ಸ್ ಬರ್ತಾರೆ. ಡಾಕ್ಟರ್ಸ್ ಬಂದಿದ್ದ ಇಲ್ಲಿ ಔಟ್ ಆಫ್ ಡೇಂಜರ್ ಅಂತ ಹೇಳ್ತಾರೆ, ಆಪ್ರೇಷನ್ ಸಕ್ಸಸ್ಫುಲ್ ಅಂತ ಕೂಡ ತಿಳಿಸ್ತಾರೆ. ಅಮ್ಮ ಮಗಳಿಗೆ ತುಂಬ ಖುಷಿ ಆಗುತ್ತೆ, ಅವ್ರಿಗೆ ಎಷ್ಟು ಖುಷಿ ಆಗುತ್ತೋ ಅರ್ಜುನ್ಗೂ ಕೂಡ ಅಷ್ಟೇ ಖುಷಿ ಆಗುತ್ತೆ. ಫೈನಲಿ ಇದಕ್ಕೆಲ್ಲ thanks ಹೇಳಬೇಕಾಗಿರೋದು ಅರ್ಜುನ್ ಅವ್ರಿಗೆ. ಅವರು ಕರೆಕ್ಟ್ ಟೈಮ್ಗೆ ಬಂದು ದುಡ್ಡು ಕಟ್ಟಿಲ್ಲ ಅಂದಿದ್ರೆ ಖಂಡಿತ ಆ ಒಂದು ಟೈಮ್ ಒಳಗಡೆ ನಾವು ಆಪ್ರೇಷನ್ ಮಾಡಿಲ್ಲ ಅಂದಿದ್ರೆ ಖಂಡಿತ ಈ ರೀತಿ ಒಳ್ಳೇದಾಗ್ತಾ ಇರಲಿಲ್ಲ. ಜೊತೆಗೆ ನಾವು ಕೂಡ ಏನು ಮಾಡೋಕ್ಕಾಗ್ತಿರ್ಲಿಲ್ಲ, ಕರೆಕ್ಟ್ ಟೈಮ್ಗೆ ದುಡ್ಡು ಕಟ್ಟಲೇಬೇಕು, ಅದು ಆಪ್ರೇಷನ್ ರೂಲ್ಸ್ ಹೊರತಾಗಿ ನಾವು ಏನು ಮಾಡ್ಲಿಕ್ಕೆ ಆಗ್ತಿರ್ಲಿಲ್ಲ. ನೀವು ಅರ್ಜುನ್ ಅವ್ರಿಗೆ thanks ಹೇಳಿ ಅಂತ ಹೇಳಿ ಹೋಗ್ತಾರೆ. ಅಪ್ಪ ನೋಡ್ಬೋದಾ ಅಂದಾಗ ಖಂಡಿತ ಹಾಫ್ ಆನ್ ಅವರ್ ಆದಮೇಲೆ ಅನಸ್ತೇಷಿಯಾ ಒಂದು ಪವರ್ ಕಡಿಮೆ ಆಗುತ್ತೆ, ಆನಂತರ ನೀವು ಹೋಗ್ಬೋದು ಅಂತ ಕೂಡ ತಿಳಿಸ್ತಾರೆ. ನಂತರ ಭಾರ್ಗವಿ ಮತ್ತು ಅವರ ಅಮ್ಮ ಇಬ್ಬರು ಕೂಡ ಅರ್ಜುನ್ಗೆ ಕೈ ಮುಗ್ದು ಥ್ಯಾಂಕ್ಸನ್ನು ಹೇಳ್ತಿದ್ದಾರೆ. ತದನಂತರ ಇಲ್ಲಿ ಅಖಿಲ್ ಅಂತಿರ್ತಾರೆ. ಇವರು ಅಖಿಲ್ ಅಮ್ಮ ಅಲ್ಲ ಅಮ್ಮ ಅರ್ಜುನ್ ಅಂತ ಹೇಳಿ ಭಾರ್ಗವಿ ಹೇಳಿದಾಗ, ನೀನು ಯಾಕಪ್ಪ ನನ್ನ ಹತ್ರ ಅಖಿಲ್ ಅಂತ ಹೇಳ್ಕೊಂಡೆ, ಈಗ ನೀನು ಅರ್ಜುನ ಅಖಿಲ ಅಂದಾಗ ನನ್ನ ಹೆಸರು ನಿಜವಾಗ್ಲೂ ಅರ್ಜುನ, ನಾನು ಭಾರ್ಗವಿ ಅವ್ರನ್ನ ಪ್ರೀತಿ ಮಾಡ್ತದೆ, ಅದೇ ಕಾರಣಕ್ಕೆ ನಿಮಗೆ ಕ್ಲೋಸ್ ಆಗಬೇಕು ಅಂತ ಆ ರೀತಿ ಬಂದೆ ಅಂತ ಹೇಳ್ತಾರೆ. ಈ ಕಡೆ ಅಮ್ಮನಿಗೆ ಅಚ್ಚರಿ ಆಗುತ್ತೆ, ನಿಜನಾ ಭಾರ್ಗವಿ ಅಂತ ಹೇಳಿದಾಗ, ಅಯ್ಯೋ ಈಗ ಯಾಕೆ ಯೋಚನೆ ಮಾಡ್ತಿದ್ರ, ಈಗ ನಾನು ಇವ್ರಿಗೆ ಜಸ್ಟ್ ಫ್ರೆಂಡ್ ಅಷ್ಟೇ ಅಂತ ಅರ್ಜುನ್ ಹೇಳ್ತಾರೆ. ಹೌದು ಅಮ್ಮ ಅಂತ ಕೂಡ ಭಾರ್ಗವಿ ಕೂಡ ತಿಳಿಸ್ತಾರೆ. ತದನಂತರ ಇದ್ದ ಕಡೆ ವಂದನ ಬೃಂದನ ಭೇಟಿ ಮಾಡೋಕೆ ಬಂದಿದ್ದಾಳ. ನಾನು ಹೇಳ್ದಂಗೆ ಮಾಡಿದ್ಯಾ ಅಂತ ಹೇಳಿ ಬೃಂದ ವಂದನನ ಕೇಳಿದ್ದಕ್ಕೆ ಇಲ್ಲಿ ವಂದನ, ಹೌದು ಅಕ್ಕ, ನೀವು ಹೇಳ್ದಾಗೆ ಮಾಡ್ದೆ, ಆಕ್ಸಿಡೆಂಟ್ ಮಾಡಿಸ್ದೆ, ಅವನು ಸ್ಟಾರ್ಟಿಂಗಲ್ಲಿ ಒಪ್ಕೊಳ್ಳಿಲ್ಲ. ಆನಂತರ ನಿನಗೆ ಭಾರ್ಗವಿ ಈ ಒಂದು ಕೇಸಿಂದ ಬಿಟ್ಟು ಹೋಗಬೇಕು, ನೀನು ಆರಾಮಾಗಿ ಇರಬೇಕು ಅಂದರೆ ನೀನು ಇದನ್ನು ಮಾಡಲೇಬೇಕು ಅಂದಾಗ ಅವನು ಒಪ್ಕೊಂಡ. ಆದರೂ ಕೂಡ ಸ್ವಂತ ಡ್ಯಾಡಿಗೆ ಈ ರೀತಿ ಯಾರಾದರೂ ಮಾಡಿಸ್ತಾರಾ ಅಂದಾಗ, ಹೌದು ನಾನು ನಿನ್ನ ಒಂದು ಮಾತು ಕೇಳ್ತೀನಿ, ವಿಕ್ಕಿ ಇಂದಾಗಿ ನಿನ್ನ ಮದುವೆ ಅರ್ಜುನ್ ಮದುವೆ ನಿಂತು ಹೋಗುತ್ತಾ, ಅರ್ಜುನ್ ನಿನ್ನ ಮದುವೆ ಆಗೋದಿಲ್ಲ ಅಂತ ಹೇಳ್ಬಿಡ್ತಾನೆ ವಿಕ್ಕಿ ತಪ್ಪಿತಸ್ಥ ಅಂತ. ಆಗ ನೀನು ಏನು ಮಾಡ್ತೀಯ ಅಂದಾಗ, ನಾನು ವಿಕ್ಕಿ ವಿರುದ್ಧ ಹೋಗಿ ಸಾಕ್ಷಿ ಹೇಳ್ತೀನಿ, ನಾನು ಒಳ್ಳೆಯವಳು, ಅವನ ಥರ ಅಲ್ಲ ಅನ್ನೋದನ್ನು ಅರ್ಜುನ್ಗೆ ಅರ್ಥ ಮಾಡಿಸ್ತೀನಿ ಅಂದಾಗ, ಹೀಗೆ ಅಲ್ವಾ, ನಮ್ಮ ಸ್ವಾರ್ಥಕ್ಕೋಸ್ಕರ ನಾವು ಏನು ಬೇಕಿದ್ರೂ ಮಾಡ್ತೀವಿ, ಅದೇ ರೀತಿ ನಾನು ಕೂಡ ನಮ್ಮ ಸ್ವಾರ್ಥಕ್ಕೋಸ್ಕರನೇ ನಾನು ಇಷ್ಟೆಲ್ಲ ಮಾಡ್ತಿರೋದು. ನನ್ನ ಸ್ವಾರ್ಥ ಅಂತ ಬಂದರೆ ನನಗೆ ನನ್ನ ಕುಟುಂಬ, ಪ್ರೀತಿ, ಸಂಬಂಧ ಯಾವುದು ಕೂಡ ಇಂಪಾರ್ಟೆಂಟ್ ಆಗೋದಿಲ್ಲ ಅಂತ ಬೃಂದ ಹೇಳ್ತಾಳೆ. ತದನಂತರ ಇಲ್ಲಿ ಬೃಂದ ನಿನ್ಗೊಂದು ಸರ್ಪ್ರೈಸ್ ಇದೆ ಅಂತ ಕೂಡ ತಿಳಿಸ್ತಾಳೆ ವಂದನಾಗೆ. ನಂತರ ಇಲ್ಲಿ ಶಕ್ತಿ ಪ್ರಸಾದ್ ಅವರನ್ನ ಮನೆ ಕರೆಸಿದಾಳೆ. ಮನೆ ಕರೆಸಿದ್ದೆ ವಂದನಾ ಮತ್ತು ಅರ್ಜುನ್ ಮದುವೆ ಮಾತುಕತೆ ಬಗ್ಗೆ ಮಾತನಾಡ್ತಿದ್ದಾಳೆ. ನೋಡಿ ಅಂಕಲ್, ನೀವು ಇದೇ ರೀತಿ ಟೈಮ್ನ ಕಿಲ್ ಮಾಡಿಕೊಂಡು ವಿಕ್ಕಿ ಕೇಸ್ ಮುಗಿಲಿ ಅಂತ ವೇಟ್ ಮಾಡ್ತಿದ್ರೆ ಖಂಡಿತ ಅರ್ಜುನ್ ಇನ್ಯಾರು ಮದುವೆ ಆಗಿ ಕರ್ಕೊಂಡು ಬಂದ್ಬಿಡ್ತಾನೆ, ಅವನು ಆಲ್ರೆಡಿ ಬೇರೆ ಹುಡುಗಿ ಜೊತೆ ಓಡಾಡ್ತಿದ್ದಾನೆ ಅನ್ನೋ ವಿಷಯವನ್ನ ಹೇಳ್ತಾಳೆ. ಈ ವಿಷಯ ಕೇಳಿ ಶಕ್ತಿ ಪ್ರಸಾದ್ಗೆ ಶಾಕ್ ಆಗುತ್ತೆ, ಏನು ಇಂಥ ಕೆಲಸ ಮಾಡ್ತಿದ್ದಾನೆ, ಹಾಗಿದ್ರೆ ಅವತ್ತು ವಂದನ ಹೇಳಿದ್ದು ಓವರ್ ಥಿಂಕಿಂಗ್ ಅಲ್ಲ, ಖಂಡಿತ ಈ ವಿಷಯನ ಜೆ.ಪಿ. ಪಾಟೀಲ್ಗೆ ಹೇಳ್ತೀನಿ ಅಂದಾಗ ದಯವಿಟ್ಟು ಹೇಳ್ಬೇಡಿ, ಆಮೇಲೆ ನಿಮಗೂ ಅವ್ರಿಗೂ ಗೊತ್ತಾಯಿತು ಅಂತ ಮದುವೆ ಆಗಿ ಕರ್ಕೊಂಡು ಬಂದುಬಿಟ್ರೆ ಏನು ಮಾಡಬೇಕು, ಅದೇ ಕಾರಣಕ್ಕೆ ನೀವು ಅವನಿಗೆ ಗೊತ್ತಿಲ್ಲದಾಗೆ ಏನೋ ಒಂದು ಫಂಕ್ಷನು ಅದು ಇದು ಆ್ಯನಿವರ್ಸರಿ ಪಾರ್ಟಿ ಅಂತ ಕರೆದ್ಬಿಟ್ಟು ನೀವು ಸರ್ಪ್ರೈಸ್ ಆಗಿ ವಂದನ ಮತ್ತು ಅರ್ಜುನ್ ಎಂಗೇಜ್ಮೆಂಟ್ ಮಾಡಿಸ್ಬಿಡಿ, ಜೆ.ಪಿ. ಪಾಟೀಲ್ ಮಾವ ಖಂಡಿತ ಬೇಜಾರು ಮಾಡ್ಕೊಳ್ಳಲ್ಲ ಅನ್ನೋ ವಿಶ್ವಾಸ ನನಗಿದೆ ಅಂತ ಹೇಳ್ತಿದ್ದಾರೆ ಇಲ್ಲಿ ಬೃಂದ. ತದನಂತರ ಇಲ್ಲಿ ಶಕ್ತಿ ಪ್ರಸಾದ, ಖಂಡಿತ ಬೃಂದ ನೀನು ಹೇಳೋದು ಕೂಡ ಸರಿಯಾಗೇ ಇದೆ, ಅದೇ ರೀತಿ ಮಾಡಬೇಕು, ಆದರೂ ಕೂಡ ಎಷ್ಟು ಧೈರ್ಯ ಇರಬೇಕು ಅವನಿಗೆ. ಹೌದು, ಆ ಹುಡುಗಿ ಯಾರು ಅಂದಾಗ ನಮ್ಮನೆ ಮಗನೇ ಆ ಕೆಲಸ ಮಾಡ್ತಿರ್ಬೇಕಿದ್ರೆ ಬೇರೆಯವ್ರದ್ದು ಯಾಕೆ ಮಾವ, ಅದನ್ನೆಲ್ಲ ಬಿಟ್ಬಿಡಿ, ಖಂಡಿತವಾಗ್ಲೂ ಅರ್ಜುನ್ಗೆ ಮತ್ತು ವಂದನಾಗೆ ಮದುವೆ ಮಾಡಿಸ್ಬಿಡಿ, ಎಂಗೇಜ್ಮೆಂಟ್ ಮಾಡಿಸ್ಬಿಡಿ ಅಂತ ಬೃಂದ ಹೇಳಿದಾಗ ಸರಿ ಆಯಿತು ಅಂತ ಶಕ್ತಿ ಪ್ರಸಾದ್ ಕೂಡ ಒಪ್ಕೋತಾರೆ. ನಂತರ ಇಲ್ಲಿ ಬೃಂದ ಸದ್ಯ ಒಂದೇ ಕಾಲಲ್ಲಿ ಎರಡು ಹಕ್ಕಿ ಹೊಡೆದಾಗಾಯಿತು, ಒಂದು ಕೇಸು ಹಾಗೆ ಈ ಭಾರ್ಗವಿ ಈ ಮನೆಗೆ ಸೊಸೆಯಾಗಿ ಬರೋದು, ಅವಳೆಲ್ಲಿಗೆ ಬಂದರೆ ನನಗೆ ಉಳಿಗಾಲ ಇಲ್ಲ, ಖಂಡಿತವಾಗ್ಲೂ ಕೂಡ ಆ ಭಾರ್ಗವಿಗೆ ದೊಡ್ಡ ಏಟನ್ನೇ ಕೊಡ್ತಾ ಇದ್ದೀನಿ ಅಂತ ಬೃಂದ ಅನ್ಕೋತಿದ್ದಾಳೆ. ಜೊತೆಗೆ ಅಪ್ಪನ ಮೇಲೆ ಅಟ್ಯಾಕ್ ಮಾಡಿಸಿದ್ದು ಕೂಡ ಬೃಂದಾನೆ. ಇಲ್ಲಿ ಅಪ್ಪ ತುಂಬಾ ಹುಷಾರಾಗಿದ್ದಾರೆ. ಇಲ್ಲಿ ಗಂಡಂಗೆ ಅಂತ ಹೇಳಿ ಊಟ ತೊಗೊಂಡು ಬರಬೇಕಿದ್ರೆ ರೋಡ್ ಮಧ್ಯದಲ್ಲಿ, ದಾರಿ ಮಧ್ಯದಲ್ಲಿ, ಬಸ್ ಸ್ಟ್ಯಾಂಡಲ್ಲಿ ಎಲ್ಲರೂ ಕೂಡ ಭಾರ್ಗವಿಯಿಂದನೇ ಇಷ್ಟ ಆಗಿದ್ದು, ಯಾರೋ ಬಂದು ಗುದ್ದಿದ್ದಾರೆ ಅದು ಇದು ಅಂತಾನೆ ಮಾತನಾಡ್ಕೋತಾರೆ. ಜೊತೆಗೆ ಅಮ್ಮಂಗೆ ತುಂಬ ಬೇಜಾರಾಗತ್ತೆ. ಅದರ ನಡುವೆ ಇಲ್ಲಿ ಭಾರ್ಗವಿ ಗಂಡ್ಬೀರಿ ಥರ ಮದುವೆ ಮಾಡಿಸಿದ್ರೆ ಆಗ್ತಿತ್ತು, ಹಾಗೆ ಹೀಗೆ ಇವರು ದುಡಿಸ್ಕೊಳ್ಳೋಕ್ಕೋಸ್ಕರ ಮದುವೆ ಮಾಡಿಸ್ತಿಲ್ಲ ಅದು ಇದು ಅಂತ ತುಂಬಾ ಹರ್ಟ್ ಆಗೋ ರೀತಿ ಮಾತಾಡ್ತಾರೆ. ನಿಜವಾಗ್ಲೂ ಭಾರ್ಗವಿ ಅಮ್ಮಂಗೆ ಬೇಜಾರಾಗತ್ತೆ. ಬಟ್ ಆದರೂ ಕೂಡ ಅವರು ಹೇಳೋದ್ರಲ್ಲಿ ಅರ್ಥ ಇದೆ ಅಲ್ವಾ, ಭಾರ್ಗವಿನ ಮದುವೆ ಮಾಡಿಸ್ಬೇಕಲ್ವಾ ಅಂತ ಯೋಚನೆ ಮಾಡ್ಕೊಂಡು ಹಾಸ್ಪಿಟಲ್ಗೆ ಬರ್ತಾರೆ.
ಇತ್ತ ಕಡೆ ಭಾರ್ಗವಿ ಅವರ ತಂದೆಯನ್ನು ನೋಡಿ ಖುಷಿ ಪಡ್ತಿದ್ದಾಳೆ. ಯಾಕಂದರೆ ಅವ್ರ ತಂದೆ ಎಂದಿನಂತೆ ಹುಷಾರಾಗಿದ್ದಾರೆ. ನೀವು ಎಷ್ಟು ಚಂದ ಮಾತಾಡ್ತಿದ್ರೆ, ಇದೇ ರೀತಿ ಮಾತಾಡ್ತಾ ಇರಬೇಕು ಅನ್ನೋದೇ ಆಸೆ ನನಗೆ. ಹೇಗಿದ್ರಿ, ಈಗ ಹೇಗಾಗಿದ್ರೆ ನಿಜವಾಗ್ಲೂ ಖುಷಿ ಆಗುತ್ತೆ ಅಪ್ಪ. ನೀವು ಇದೇ ರೀತಿ ನನ್ನ ಜೊತೆ ಚೆನ್ನಾಗಿದ್ದು ಲಾ ಪಾಯಿಂಟ್ಸ್ ಹಾಕೊಡ್ತಾ ಇರಬೇಕು ಅಂತ ಹೇಳಿ ಮಗಳು ಮಾತಾಡ್ತಿರ್ತಾಳೆ ಅಪ್ಪನ ಜೊತೆ ಪ್ರೀತಿಯಿಂದ. ನಾನು ಮೊದಲು ಇಲ್ಲಿಂದ ಹೋಗಬೇಕು ಅಂದಾಗ ಖಂಡಿತ ಹೋಗೋಣ, ಮೆಡಿಕೇಶನ್ಸ್ ಇರುತ್ತೆ ಅಂತ ಕೂಡ ಹೇಳ್ತಿದ್ದಾಳೆ. ಅದರ ನಡುವೆ ಅಮ್ಮ ತುಂಬ ಯೋಚನೆ ಮಾಡ್ತಿರ್ತಾರೆ. ಯಾಕಮ್ಮ ಏನು ಯೋಚನೆ ಮಾಡ್ತಿದ್ಯಾ ಅಂದಾಗ ಏನೂ ಇಲ್ಲ ಅಂತಾರೆ ಅಮ್ಮ. ಇಲ್ಲ, ಏನೋ ಇದೆ ಹೇಳು ಅಂತ ಹೇಳ್ತಿದ್ದಾಗ ಒಂದು ಮದುವೆ ಆಗ್ಬಿಡು ಭಾರ್ಗವಿ ಅಂತ ಹೇಳ್ಬಿಡ್ತಾರೆ. ಮಾತು ಕೇಳಿ ಭಾರ್ಗವಿ ಶಾಕ್ ಆಗ್ತಾಳೆ. ಇದೆಲ್ಲದರ ನಡುವೆ ಆತ ಕಡೆ ಅರ್ಜುನ್ಗೆ, ಇತ್ತ ಕಡೆ ಭಾರ್ಗವಿಗೆ ನಿಜವಾಗ್ಲೂ ಮದುವೆ ಮಾತುಕತೆ ನಡೀತಾ ಇದೆ. ಫೈನಲಿ ಮದುವೆ ಫಿಕ್ಸ್ ಆಗ್ತದೆ. ಆ ಕಡೆ ಅರ್ಜುನ್ ಎಂಗೇಜ್ಮೆಂಟ್ ಆಗಿದೆ. ಇದರ ನಡುವೆ ಅರ್ಜುನ್ ಆ ಒಂದು ಆಕ್ಸಿಡೆಂಟ್ ಮಾಡಿಸಿದ್ದು ಯಾರು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋದಕ್ಕೆ ಮುಂದಾಗ್ತಿದ್ದಾನೆ. ಖಂಡಿತ ವಿಷಯ ಗೊತ್ತಾದರೆ ನಿಜವಾಗ್ಲೂ ಅರ್ಜುನ್ಗೆ ಶಾಕ್ ಆಗುತ್ತೆ. ಒಂದು ವಂದನ, ಒಂದು ಬೃಂದ, ಖಂಡಿತವಾಗ್ಲೂ ಸುಮ್ಮನೆ ಬಿಡ್ತಾನ ಅರ್ಜುನ್ ಅಥವಾ ಬೃಂದ ಗಮನ ಪಾಠ ಕಲಿಸ್ತಾನ? ಏನಾಗುತ್ತೆ ಮುಂದಿನ ವಿಡಿಯೋ ನೋಡಿ.